ಇರ್ಲಿ, ಬೇರೆ ಬೇರೆ ಯಾವ್ದು ಕಷ್ಟ ಸುಖ ಯಾವುದೇ ವಿಚಾರದಲ್ಲಿ ಬೆಳೆಗೆ ಒಂದು ಸಾವು ನೋವು ಪ್ರತಿಯೊಂದರಲ್ಲೂ ಹೋಗಿ ಜನಗಳ ಮಧ್ಯೆ ನಿಂತು ಕೆಲಸ ಮಾಡೋಂಥವ್ರು ಇವತ್ತು ಸರ್ಕಾರದವರು ಅವ್ರನ್ನ ಈ ಇವತ್ತು ಗ್ಯಾರಂಟಿ ಇದಕ್ಕೆ ಒಂದು ಅಧ್ಯಕ್ಷರು ಮಾಡಿ ಮತ್ತು ಬಿ ಬಿ ಎಂ ಪಿಗೆ ಒಂದು ಸದಸ್ಯರು ಮಾಡಿದ್ದಾರೆ. ಅವರು ಅವರಿಗೆ ನಿಜವಾಗಿ ಒಳ್ಳೇದಾಗ್ಲಿ, ಅವರು ಒಳ್ಳೆ ಇದು ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅವರಿಗೆ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಈ ನನ್ನ ಕ್ಷೇತ್ರ dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಬಡಬಗ್ಗರನ್ನ ಗುರುತಿಸಿ ಅವರಿಗೆ ಸರ್ಕಾರ ಸವಲತ್ತು ಅವರಿಗೆ ತಂದ್ಕೊಡಂತ ಕೆಲಸ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅವ್ರಿಗೆ ಎಲ್ಲ ಹೆಚ್ಚಿನ ರೀತಿ ದೇವರು ಅವ್ರಿಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ ಜನಗಳು ಬಡಬಗ್ಗರ ಬಗ್ಗೆ ಅವ್ರ ಕಾಳಜಿ ವಹಿಸ್ಕೊಂಡು ಕೆಲಸ ಮಾಡ್ಲಿ. ಇದರಲ್ಲಿ ಪ್ರತಿಯೊಂದಕ್ಕೂ ನಾವು ಅಷ್ಟೇ ಅವ್ರ ಜೊತೆಗೆ ಎಲ್ಲ ನಿಂತು ಅವ್ರಿಗೆ ಯಾವುದೇ ವಿಚಾರದಾಗ ಅಲ್ಲಿ ನಿಂತು ಅವ್ರಿಗೆ ಎಲ್ಲ ಇದರಲ್ಲಿ ಸಹಕರಿಸಿ ಒಳ್ಳೇದಾಗಕ್ಕೆ ನಾನು ಎಷ್ಟು ಸರ್ಕಾರದ ಮಟ್ಟದಿಂದ ಏನ್ ಮಾಡ್ಬೇಕು ಅದನ್ನೆಲ್ಲ ನಿಂತು ಮಾಡ್ಕೊಡಂತ ಕೆಲಸ ಮಾಡ್ಕೊಡ್ತೀನಿ.
ಲೋಕಸಭೆ ಚುನಾವಣೆ ಇಪ್ಪತ್ತೈದು ಬಿಜೆಪಿ ಇದೆ ಸರ್, ಹೋದ್ಸತಿ ಒಂದು ಕಾಂಗ್ರೆಸ್ ಇತ್ತು.
ಆ ಹಾ
ಈ ನಿಮ್ಮ ಪಂಚ ಗ್ಯಾರಂಟಿ ಎಲ್ಲ ಚೇಂಜಸ್ ಆಗ್ಬಿಟ್ಟ ಫಲಿತಾಂಶ?
ಅದು ನೂರಕ್ಕೆ ನೂರು ಇದು ವಾತಾವರಣ ಹಾಗೇ ಇದೆ. ಈಗ ಇವತ್ತು ಹಿಂದೆ ಇಲ್ಲಿ ಲೋಕಸಭೆಗೆ ಇಪ್ಪತ್ತೈದು ಜನ ಗೆಲ್ಸ್ ಕಳ್ಸಿರು ಲಾಸ್ಟ್ ಇದರಲ್ಲಿ ಇಪ್ಪತ್ತೈದು ಜನ ಯಾರಾದ್ರೂ ಒಂದೇ ಒಂದು ಈ ರಾಜ್ಯದ ಬಗ್ಗೆ ಒಂದೇ ಒಂದು ಪದ ಮಾತಾಡಿದಾರೆ ಯಾರನ?
ಡಿ ಕೆ ಶಿವಕುಮಾರ್ ಬಿಟ್ರೆ ಯಾರು ಇಲ್ಲ ಅಲ್ಲಿ.
ಓ ಎಕ್ಸೆಪ್ಟ್ ಡಿ ಕೆ ಇವರು ಸುರೇಶ್ ಅವ್ರು ಬಿಟ್ರೆ ಇನ್ ಯಾವುದೇ ವಿಚಾರದಲ್ಲಿ ಕೋವಿಡ್ ಬರ್ಲಿ, ವ್ಯಾಕ್ಸಿನ್ ಹಾಕ್ಸೋದ್ರಿರ್ಲಿ, ನೀರಿಂದು ಇವತ್ತು ನೀರು ಯಾವ್ದಾದ್ರು ಬರೇ ರಾಜಕಾರಣ ಮಾಡ್ಕೊಂಡು ಅವರು ಇದು ಮಾಡ್ತಾರೆ ಹೊರತು ಇಲ್ಲಿವರೆಗೂ ಯಾವುದೇ ಇವತ್ತು ನೀರಿನ ಸಮಸ್ಯೆ ಆಗ್ಲಿ, ಬಡಬಗ್ಗರ ಸಮಸ್ಯೆ ಆಗ್ಲಿ, ಯಾವುದೇ ಆಗ್ಲಿ ಇವತ್ತು ಯಾರೇ ಒಂದು ಪದ ಎತ್ತಿಲ್ಲ ಇವತ್ತು ಲೋಕಸಭೆಗೆ.
ಬಿಟ್ರೆ ಯಾರು ಮಾತಾಡಿಲ್ಲ.
ಆದ್ರಿಂದ ಜನ ಒಂದು ಒಳ್ಳೆ ತೀರ್ಮಾನ ತಗೊಂತಾರೆ. ಇವರು ಒಳ್ಳೆ ಬಡವರ ಕಾ ಬಗ್ಗೆ ಕಾರ್ಯಕ್ರಮಗಳು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ. ಈಗ ಈ ಸತಿ ಜನ ನೋಡಿ ಇವತ್ತು ತೀರ್ಮಾನ ಮಾಡ್ತಾರೆ.
ಹೆಚ್ಚಿನ ಸ್ಥಾನಗಳು ಕಾಂಗ್ರೆಸ್ ಬರುತ್ತೆ.
ಅಲ್ಲ, ಇವತ್ತು ಈಗ ನಾವು ಇಡೀ ರಾಜ್ಯದ ಸಂಬಂಧ ನಮಗೆ ಗೊತ್ತಿಲ್ಲ.
ಹಂಡ್ರೆಡ್ ಪರ್ಸೆಂಟ್
ಇಲ್ಲಿ ವಾತಾವರಣದಲ್ಲಿ ಇತ್ತೀಚೆಗೆ ಬೆಂಗಳೂರಲ್ಲಿ ಇವತ್ತು ಇವ ಎಲ್ಲ ಆ ಇವೆಲ್ಲ ನೋಡ್ತಾ ಇದ್ರೆ ಹೆಚ್ಚಿನ ರೀತಿ ಸುಮಾರು ಹದಿನೆಂಟು ಇಪ್ಪತ್ತು ಕ್ಷೇತ್ರ ಈ ಸಲ ನಮ್ಮ ಈಗ ಕಾಂಗ್ರೆಸ್ ಅಲ್ಲಿ ಎಂ ಪಿಗಳು ಗೆಲ್ಲ ಇದರಲ್ಲಿ ಇದ್ದಾರೆ.
ಕೋರ್ಟ್ ಚಳುವಳಿ ನಡೀತಾ ಇದೆ. dasarahalli ಕ್ಷೇತ್ರದ ಅಧ್ಯಕ್ಷನಾಗಿ ಘೋಷಣೆ ಮಾಡಿದೆ ಮತ್ತು ಬಿ ಬಿ ಎಂ ಪಿಗೆ ನಾಮಿನೇಟ್ ಸದಸ್ಯರಾಗಿ ಘೋಷಣೆ ಮಾಡಿದೆ. ನಾವು ಸರ್ಕಾರಕ್ಕೆ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮಂತ ಕೆಲಸ ಮಾಡುವಂಥವ್ರು ಗುರುತಿಸಿ ಮತ್ತು ಇವತ್ತೇನಾದ್ರು ನಾನು ಸಿಕ್ಕಿದೆ ಮಂಜಣ್ಣವ್ರ ಆಶೀರ್ವಾದದಿಂದ ನಾನು ಸಿಕ್ಕಿದೆ. ಕಾಯ ವಾಚ ಮನ್ಸ ಕೆಲಸ ಮಾಡ್ತೀನಿ. ಇಡೀ dasarahalli ಕ್ಷೇತ್ರ ಪೂರ್ತಿ ಎಲ್ಲ ವಾರ್ಡ್ಗೂ ವಾಲಂಟಿಯರ್ ಆಗಿ ಖುದ್ದು ಭೇಟಿ ಕೊಟ್ಟು ಎಲ್ಲಿ ಬಡವರಿಗೆ ಸ್ಕೀಮ್ಗಳು ಸಿಕ್ಕಿಲ್ಲ, ಎಲ್ಲಿ ಬಡವರಿಗೆ ನಮ್ಮ ಭಾಗ್ಯಗಳು ಸಿಕ್ಕಿಲ್ಲ. ಎಲ್ಲಿ ಕುಡಿಯುವ ನೀರಿನ ಸಮಸ್ಯೆಗಳು ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳು ಇರ್ಬೋದು. ಒಂದು ವರ್ಷ ಆಗಿ ಎಮ್ ಎಲ್ ಎ ಈ ಕಡೆ ಗಮನ ಕೊಟ್ಟಿಲ್ಲ. ಅದ್ರ ಕಡೆ ನಾನು ಗಮನ ಕೊಟ್ಟು ನಮ್ಮ ಸರ್ಕಾರದ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಮಂಜಣ್ಣವರ ನೇತೃತ್ವದಲ್ಲಿ ಏನು ಫಂಡ್ಗಳಿದೆ ಅದನ್ನೆಲ್ಲ ರಿಲೀಸ್ ಮಾಡಿಸುವಂತ ಕೆಲಸ ಮಾಡಿಸ್ತೀನಿ ಮುನ್ನೂರು ದಿವಸದಲ್ಲಿ. ಯಾವುದೇ ಸರ್ಕಾರದಿಂದ ಬರತಕ್ಕಂಥ ಏನು ಈಗ ಮುನ್ನೂರೈವತ್ತು ಕೋಟಿ ತಡೆ ಹಿಡ್ದಿದ್ರು ಅದನ್ನ ನಮ್ಮ ಮಂಜಣ್ಣವ್ರು ಹಿಡ್ಕೊಂಡು ತರಿಸುವಂತ ಕೆಲಸ ಮುನ್ನೂರು ದಿವಸ ಮಾಡಿಸ್ತೀನಿ ಈ ಕ್ಷೇತ್ರಕ್ಕೆ ಅಂತೇಳಿ. ಈ ಕ್ಷೇತ್ರದ ನಾನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ರಾಜಕಾರಣದಿಂದ dasarahalli ಕ್ಷೇತ್ರದ ಮೇಲೆ ನನಗೂ ಋಣ ಇದೆ. ಈ ಕ್ಷೇತ್ರಕ್ಕೆ ಸೇವೆ ಮಾಡುವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ, ಸಿದ್ದರಾಮಯ್ಯ ಸಾಹೇಬ್ರಿಗೂ, ಮಂಜುನಾಥ್ ಅಣ್ಣವ್ರಿಗೂ ನಾನು ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ.